ಇನ್ನು ಮದ್ದೂರಿನಲ್ಲಿ ಲಾಠಿ ಏಟು ತಿಂದಿದ್ದಂತ ಜ್ಯೋತಿ ಅನ್ನೋರ ವಿರುದ್ಧವಾಗಿ FIR ಆಗಿದೆ. ಸಿಎಂ ಹಾಗೆ ಮುಸ್ಲಿಮರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿರೋದಕ್ಕೆ FIR ದಾಖಲಿಸಿದ್ದಾರೆ. ಮದ್ದೂರಿನ ಶಿವಪುರ ನಿವಾಸಿ ಜ್ಯೋತಿ ಅಂತ ಈಕೆಯ ವಿರುದ್ಧವಾಗಿ ಪ್ರಕರಣ ದಾಖಲಾಗಿದೆ. ಮದ್ದೂರು ಠಾಣೆ ಪಿಐ ಶಿವಕುಮಾರ್ ದೂರನ್ನ ಆಧರಿಸಿ FIR ದಾಖಲಿಸಿದ್ದಾರೆ. ಅನ್ಯ ಧರ್ಮದ ಬಗ್ಗೆ ಧಕ್ಕೆಯಾಗುವಂತ ಪದಬಳಕೆ ಮಾಡಿದ್ದು, ಕೋಮು ಹಾಗೆ ವೈಮನಸ್ಸು ಉಂಟು ಮಾಡುವಂತ ಹೇಳಿಕೆಯನ್ನ ಕೊಟ್ಟಿದ್ದು, ಕೋಮು ಸಂಘರ್ಷಕ್ಕೆ ಎಡೆಮಾಡಿಕೊಡುವಂತ ಹೇಳಿಕೆಯನ್ನ ಕೊಟ್ಟಿದ್ದು, ವೈರತ್ವ ಹಾಗೆ ಉತ್ತೇಜನ ನೀಡುವಂತ ಆರೋಪದಡಿಯಲ್ಲಿ ಇದೀಗ ಕೇಸ್ ದಾಖಲಿಸಿದ್ದಾರೆ. ಈಗಾಗಲೇ ಜಾಲತಾಣಗಳಲ್ಲಿ ಜ್ಯೋತಿ ಹೇಳಿಕೆ ವೈರಲ್ ಆಗಿತ್ತು. ಅವರು ಕೆಲ ಪದಗಳನ್ನ, ಅದು ಹೇಳೋದಕ್ಕೆ ಸಾಧ್ಯ ಇಲ್ಲ, ಆ ರೀತಿಯಾದಂತಹ ಪದಗಳನ್ನ ಬಳಸಿದ್ರು ಅವರು. ಸೊ ಹೀಗಾಗಿ ಇವ್ರ ಮೇಲಿದೀಗ FIR ದಾಖಲಾಗಿದೆ. ಲಾಠಿ ಏಟು ತಿಂದು ರೋಡ್ನಲ್ಲೇ ಕೂತು ಯಾವ ರೀತಿಯಾಗಿ ಅವರು ನೋವು ಅನುಭವಿಸಿದ್ರು ಅನ್ನುವಂಥ ವಿಡಿಯೋ ಒಂದು ವೈರಲ್ ಆಗಿತ್ತು. ಅದಾದ ಕೆಲ ಗಂಟೆಗಳಲ್ಲೇ ಅವ್ರು ಯಾವ ಪದ ಬಳಸಿದ್ರು ಅನ್ನುವಂಥ ಮತ್ತೊಂದು ವಿಡಿಯೋನು ಕೂಡ ವೈರಲ್ ಆಗುತ್ತೆ. ಇದೀಗ ಅವ್ರ ಮೇಲೆ FIR ದಾಖಲಾಗಿದೆ.